ಡಾಕ್ಟರ್ ಉಮೇಶ್ ಜಾಧವ್ ಅವಧಿಯಲ್ಲಿ 5 ವರ್ಷದಲ್ಲಿ ಏನಾದರೂ ಅಭಿವೃದ್ಧಿ ಆಗಿದೆನಾ ಸರ್?
ಹೇಳಿಕೊಳ್ಳತಕ್ಕಂಥ, ಕಣ್ಣಿಗೆ ಕಾಣತಕ್ಕಂಥ, ಯುವಕರಿಗೆ ಆಶಾಕಿರಣ ಆಗ್ತಕ್ಕಂಥ ಯಾವುದೇ ಅಭಿವೃದ್ಧಿ ಆಗಿಲ್ಲ.
ಮೋದಿಯವರು ಒಂದು ಘೋಷಣೆಯನ್ನ ಕೂಗಿದ್ರು, ಅಬ್ ಕಿ ಬಾರ್ ಚಾಸೋ ಪಾರ್ ಅಂತ ಹೇಳಿ. ಮೋದಿ ಅಲೆಯಲ್ಲಿ ಎಲ್ಲನೂ ಕೂಡ ಕೊಚ್ಕೊಂಡು ಹೋಗುತ್ತೆ ಅಂತ ಬಿಜೆಪಿ ಅವರು ಹೇಳ್ತಾರೆ.
ಅದು ನಿಮ್ಮ ಅಭಿಪ್ರಾಯ ಇರ್ಬೋದು, ನಮ್ಮ ಅಭಿಪ್ರಾಯ ಹಾಗಿಲ್ಲ. ನಮ್ಮ ಅಭಿಪ್ರಾಯ ಈ ಬಾರಿ ಖಂಡಿತವಾಗಿ ಮತ್ತೆ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಖಂಡಿತವಾಗಿ ಚುನಾಯಿತ ಆಗ್ತಾರೆ.
ಬಿಜೆಪಿ ಅವರು ಏನಪ್ಪಾ ಅಂತ ಕೇಳಿದ್ರೆ ಒಂದು ಮಾತು ಹೇಳ್ತಾರೆ, ನೋಡಿ ನಿಮ್ಗೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಹೆದರಿಕೆ ಹುಟ್ಟಿದೆ ನಿಮಗೆ, ಡಾಕ್ಟರ್ ಉಮೇಶ್ ಜಾಧವ್ ಇದ್ರೆ ಗೆಲ್ಲಿಕ್ಕೆ ಆಗಲ್ಲ ನಿಮಗೆ ಅಂತ ಅವರು ಹೇಳ್ತಾರೆ. ಏನ್ ಹೇಳ್ತೀರಿ?
ಈ ಎಲ್ಲ ರೀತಿಯಿಂದ ನೋಡ್ಬೋದು ತಾವೆಲ್ಲ ರೀ. ಇಲ್ಲಿ ಭಾಳಷ್ಟು ಎಲ್ಲ ಉದ್ಯೋಗ ಮತ್ತು ಎಲ್ಲ ಇನ್ನಿತರ ಎಲ್ಲ ಇದರ್ಲಿಂತ ಹಿಂದುಳಿದದ ಇಲ್ಲಿ. ಅದಕ್ಕೋಸ್ಕರ ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ನಿಂತರೆ ಒಂದು ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಇಲ್ಲ, ನೀವು ಹಿಂದುಳಿದಿದೆ ಅಂತ ಹೇಳ್ತಾ ಇದ್ದೀರಿ, ಇದು ಕಾಂಗ್ರೆಸ್ ಮತಕ್ಷೇತ್ರನೇ, ಕಾಂಗ್ರೆಸ್ ಶಾಸಕರೇ ಇದ್ದಾರೆ, ಹಾಗಿದ್ರೆ ಇದಕ್ಕೆ ಕಾರಣ ಯಾರು ಹಿಂದುಳಿಯೋದಕ್ಕೆ?
ಕಾರಣ ಅಂತ ಹೇಳಕ್ಕಿಂತ ಒಂದು ಮಾತು ಹೇಳಕ್ಕೆ ಇದು ಮಾಡ್ತೇನೆ ರೀ. ಬಟ್ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದರೆ ದೇಶದಲ್ಲಿ BJP ಸರ್ಕಾರ ಇದರಿಂದ ಉದ್ಯೋಗಗಳು ಮತ್ತೊಂದು ಎಲ್ಲ ಇದರಿಂದ ಸ್ವಲ್ಪ ಇದಾಗಿದೆ. ಅದಕ್ಕೋಸ್ಕರ ಈ ಬಾರಿ ಯಾವುದೇ ಕೆಲಸ ಆಗಿಲ್ಲ ರೀ.
ಅಂದ್ರೆ ಬಿಜೆಪಿ ಅವಧಿಯಲ್ಲಿ ಏನು ಕೆಲಸ ಆಗಿಲ್ಲ ಅಂತೀರಾ? ಮುಖ್ಯಮಂತ್ರಿ ದಿವಂಗತ ಎನ್ ಧರ್ಮ್ ಸಿಂಗ್ ಮತ್ತು ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರ ಮತಕ್ಷೇತ್ರ ಜೇವರ್ಗಿ. ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ಚುನಾವಣೆ ಆಗ್ತಾ ಇದೆ. ಈಗಾಗಲೇ ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಆದ್ರೆ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಿರ್ತಕ್ಕಂಥ ಈ ಒಂದು ಜೇವರ್ಗಿ ಮತಕ್ಷೇತ್ರದ ಜನ ಯಾವ ಮೂಡ್ನಲ್ಲಿದ್ದಾರೆ? ಬದಲಾವಣೆ ಮೂಡ್ನಲ್ಲಿದ್ದಾರಾ? ಕಾಂಗ್ರೆಸ್ ಬೇಕಾ, ಬಿಜೆಪಿ ಬೇಕಾ, JDS ಬೇಕಾ, ಯಾರು ಬೇಕು ಅಂತ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ರೀ.
ಏನ್ ಸರ್ ತಮ್ಮ ಹೆಸರು? ಕೇಳ್ರಿ.
ನನ್ನ ಹೆಸರು ರಮೇಶ್ ಅಂತ ಹೇಳಿ.
ರಮೇಶ್ ಸರ್, ಆಕ್ಚುಲಿ ಲೋಕಸಭಾ ಚುನಾವಣೆ ಬಂತು, ಯಾವ ರೀತಿ ನೋಡ್ತಾ ಇದ್ದೀರಿ ಜೇವರ್ಗಿ ತಾಲೂಕಾದ ಜನತೆ?
ಹಾಂ, ಹೌದು.
ಬದಲಾವಣೆ ಬೇಕಾ?
ಜೇವರ್ಗಿ ತಾಲೂಕು ಜನತೆ ಬದಲಾವಣೆ ಬಯಸ್ಲಿಕತ್ತಾರೆ.
ಓಕೆ ಓಕೆ ಹಾಂ.
ಅದೇ ರೀತಿಯಾಗಿ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಈ ಬಾರಿ ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ತರುವಂಥ ನಿಟ್ಟಿನಲ್ಲಿ ನಮ್ಮ ಜೇವರ್ಗಿ ತಾಲೂಕು ಜನ ಎಲ್ಲ ಒಂದು ಇದರಿಂದ ಮಾಡ್ಲಿಕತ್ತಾರ.
ಈಗ ಕಾಂಗ್ರೆಸ್ನಲ್ಲಿ ಇನ್ನೂ ಅಭ್ಯರ್ಥಿ ಘೋಷಣೆ ಆಗಿಲ್ಲ ಸರ್, ಇನ್ನೂ ಗೊಂದಲದಲ್ಲಿದ್ದಾರೆ, ಯಾರನ್ನ ಮಾಡ್ತಾರೆ ಗೊತ್ತಿಲ್ಲ. ಯಾರು ಅಭ್ಯರ್ಥಿ ಆದ್ರೆ ಚೆನ್ನಾಗಿರುತ್ತೆ ಅಂತೀರಿ?
ಈ ನಮ್ಮ ಕಲಬುರಗಿ ಜಿಲ್ಲೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಒಂದು ಅಭ್ಯರ್ಥಿ ಆದರೆ ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ಸೂಕ್ತ ಅಂತ ಹೇಳ್ತೀರಿ, ಅವರು AICC ಅಧ್ಯಕ್ಷರಿದ್ದಾರೆ, ಮೇಲಾಗಿ ರಾಜ್ಯಸಭಾ ಸದಸ್ಯರಿದ್ದಾರೆ, ಮೇಲಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಇದ್ದಾರೆ. ಅವ್ರು ಬರೋ ಮೂಡಲ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಬೇರೆಯವರಿಗೆ ರಾಧಾಕೃಷ್ಣ ಅವರಾಗಿರ್ಬೋದು, ಅವ್ರಿಗೆ ಅವಕಾಶ ಸಿಗಬಹುದು ಅಂತ ಅನ್ಕೊಂತ ಇದ್ದಾರೆ. ಹೇಗೆ ಮತ್ತೆ?
ಇಲ್ಲಿ ಎಲ್ಲ ರೀತಿಯಿಂದ ನೋಡ್ಬೋದು ತಾವೆಲ್ಲ ರೀ. ಇಲ್ಲಿ ಭಾಳಷ್ಟು ಎಲ್ಲ ಉದ್ಯೋಗ ಮತ್ತು ಎಲ್ಲ ಇನ್ನಿತರ ಎಲ್ಲ ಇದರ್ಲಿಂತ ಹಿಂದುಳಿದದ ಇಲ್ಲಿ. ಅದಕ್ಕೋಸ್ಕರ ನಾವು ಮಲ್ಲಿಕಾರ್ಜುನ ಖರ್ಗೆ ಅವರೇ ನಿಂತರೆ ಒಂದು ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಇಲ್ಲ, ನೀವು ಹಿಂದುಳಿದಿದೆ ಅಂತ ಹೇಳ್ತಾ ಇದ್ದೀರಿ, ಇದು ಕಾಂಗ್ರೆಸ್ ಮತಕ್ಷೇತ್ರನೇ, ಕಾಂಗ್ರೆಸ್ ಶಾಸಕರೇ ಇದ್ದಾರೆ, ಹಾಗಿದ್ರೆ ಇದಕ್ಕೆ ಕಾರಣ ಯಾರು ಹಿಂದುಳಿಯೋದಕ್ಕೆ?
ಕಾರಣ ಅಂತ ಹೇಳಕ್ಕಿಂತ ಒಂದು ಮಾತು ಹೇಳಕ್ಕೆ ಇದು ಮಾಡ್ತೇನೆ ರೀ. ಬಟ್ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದರೆ ದೇಶದಲ್ಲಿ BJP ಸರ್ಕಾರ ಇದ್ರಲಿಂತ ಉದ್ಯೋಗಗಳು ಇರ್ಬೋದು, ಮತ್ತೊಂದು ಎಲ್ಲ ಇದ್ರಲಿಂತ ಸ್ವಲ್ಪ ಇದಾಗಿದೆ. ಅದಕ್ಕೋಸ್ಕರ ಈ ಬಾರಿ
ಬಿಜೆಪಿ ಅವಧಿಯಲ್ಲಿ ಏನು ಕೆಲಸ ಆಗಿಲ್ಲ ಅಂತೀರಾ?
ಯಾವುದೇ ಕೆಲಸ ಆಗಿಲ್ಲ ರೀ.
ಆಗಿಲ್ಲ.
ಹಾಂ.
ಹಂಗಾಗಿ ನೀವು ಬೇರೆಯವರಿಗೆ ಅವಕಾಶ ಸರ್, ಏನ್ ಹೇಳ್ತೀರಾ ತಾವು?
ಬೇರೆಯವ್ರಿಗೆ ಅವಕಾಶ ಮಾಡಿಕೊಂಡ್ರು.
ಈ ಬಾರಿ ಬದಲಾವಣೆ ಮೂಡ್ನಲ್ಲಿ ಇದ್ದೀರಾ ಅಥವಾ ಇದ್ದವರಿಗೆ ಮತ್ತೆ ಅವಕಾಶ ಕೊಡ್ತೀರಾ ಹೀಗೆ?
ನಾವು ಬದಲಾವಣೆ ಅನ್ನೋದಕ್ಕಿಂತಲೂ ಕ್ಷೇತ್ರದಲ್ಲಿ ಕೋಮು ಸೌಹಾರ್ದತೆಯಿಂದ ಶಾಂತಿಯುತವಾಗಿ ನಾವು ನೆಮ್ಮದಿಯಿಂದ ಬದುಕಲಿಕ್ಕೆ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿ ಅಂದರೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಾರೇ ಸ್ಪರ್ಧೆ ಮಾಡಲಿ, ಅವರನ್ನು ನಾವು ಅತ್ಯಂತ ಬಹುಮತದಿಂದ ಚುನಾಯಿತನಾಗಿ ಆಯ್ಕೆ ಮಾಡಲಿಕ್ಕೆ ಬಯಸ್ತೀವಿ.
ಈಗ ಬಿಜೆಪಿ ಅವರು ಏನಪ್ಪಾ ಅಂತ ಕೇಳಿದ್ರೆ ಒಂದು ಮಾತು ಹೇಳ್ತಾರೆ ನೋಡಿ, ನಿಮ್ಗೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಹೆದರಿಕೆ ಹುಟ್ಟಿದೆ ನಿಮಗೆ, ಡಾಕ್ಟರ್ ಉಮೇಶ್ ಜಾಧವ್ ಇದ್ರೆ ಗೆಲ್ಲಿಕ್ಕೆ ಆಗಲ್ಲ ನಿಮಗೆ ಅಂತ ಅವರು ಹೇಳ್ತಾರೆ. ಏನ್ ಹೇಳ್ತೀರಿ?
ನಾವು ಕೇಶವ ಕೃಪ ಪರಂಪರೆಯಿಂದ ಬಂದಿರತಕ್ಕಂಥರಲ್ಲ, ನಾವು ಬಸವ ಕೃಪೆ ಪರಂಪರೆಯಿಂದ ಬಂದಿರತಕ್ಕಂಥದ್ದು. ಇದು ವೈಚಾರಿಕ ನೆಲೆಗಟ್ಟಿನಲ್ಲಿ ಬದುಕಬೇಕಾಗಿದೆ. ನಾವು ಗೋಡೆಗಳಿಗೆ ಬಣ್ಣವನ್ನು ಬಳಿದು ಮತೀಯ ಭಾವನೆಯನ್ನು ಕೆರಳಿಸಿ ಮತ್ತೊಬ್ಬರ ಬದುಕನ್ನು ಹಾಳು ಮಾಡಲಿಕ್ಕೆ ಬಯಸ್ತಕ್ಕಂಥ ನಾಡಲ್ಲ ನಮ್ಮದಿದು. ಸೌಹಾರ್ದತೆಯಿಂದ ಬದುಕ್ತಕ್ಕಂಥ ನಾಡಿದೆ. ಎಲ್ಲರನ್ನ ಒಳಗೊಂಡು ನಾವು ಸರ್ವ ಜನಾಂಗದ ಶಾಂತಿಯ ತೋಟನ ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥವ್ರು.
ಈಗ ಮೋದಿ ಅವರು ಒಂದು ಘೋಷಣೆಯನ್ನ ಕೂಗಿದ್ರು, ಅಬ್ಕಿ ಬಾರ್ ಚಾಸೋ ಪಾರ್ ಅಂತ ಹೇಳಿ. ಮೋದಿ ಅಲೆಯಲ್ಲಿ ಎಲ್ಲನೂ ಕೂಡ ಕೊಚ್ಕೊಂಡು ಹೋಗುತ್ತೆ ಅಂತ ಬಿಜೆಪಿ ಅವರು ಹೇಳ್ತಾರೆ.
ಅದು ನಿಮ್ಮ ಅಭಿಪ್ರಾಯ ಇರ್ಬೋದು, ನಮ್ಮ ಅಭಿಪ್ರಾಯ ಹಾಗಿಲ್ಲ. ನಮ್ಮ ಅಭಿಪ್ರಾಯ ಈ ಬಾರಿ ಖಂಡಿತವಾಗಿ ಮತ್ತೆ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಖಂಡಿತವಾಗಿ ಚುನಾಯಿತರಾಗ್ತಾರೆ.
ಡಾಕ್ಟರ್ ಉಮೇಶ್ ಜಾಧವ್ ಅವಧಿಯಲ್ಲಿ 5 ವರ್ಷದಲ್ಲಿ ಏನಾದರೂ ಅಭಿವೃದ್ಧಿ ಆಗಿದೆನಾ ಸರ್?
ಹೇಳಿಕೊಳ್ಳತಕ್ಕಂಥ, ಕಣ್ಣಿಗೆ ಕಾಣ್ತಕ್ಕಂಥ, ಯುವಕರಿಗೆ ಆಶಾಕಿರಣ ಆಗ್ತಕ್ಕಂಥ ಯಾವುದೇ ಅಭಿವೃದ್ಧಿ ಆಗಿಲ್ಲ.
ಆಗಿಲ್ಲ.
ಇಲ್ಲ, ಖಂಡಿತ.
ಹಾಗಿದ್ರೆ ಉಮೇಶ್ ಜಾಧವ್ ಅವರನ್ನ ಸೋಲಿಸುವುದಕ್ಕೆ ಉತ್ತಮ ಅಭ್ಯರ್ಥಿ ಯಾರು ಕಾಂಗ್ರೆಸ್ನಲ್ಲಿ?
ಕಾಂಗ್ರೆಸ್ನಲ್ಲಿ ಖಂಡಿತವಾಗಿ ಖರ್ಗೆ ಅವರ ಕುಟುಂಬದಿಂದ, ಅವರ ಪರಿವಾರದಿಂದ ಒಳ್ಳೆ ಅತ್ಯುತ್ತಮವಾಗಿರ್ತಕ್ಕಂಥ ಅಭ್ಯರ್ಥಿ ಖಂಡಿತವಾಗಿ ಒಂದೆರಡು ದಿನಗಳಲ್ಲಿ ಘೋಷಣೆ ಆಗುತ್ತೆ.
ಘೋಷಣೆ ಆಗುತ್ತೆ. ಅಂದ್ರೆ ಯಾರೇ ನಿಂತ್ರು ಕೂಡ ಖಂಡಿತವಾಗ್ಲೂ ಕೂಡ ಉಮೇಶ್ ಜಾಧವ್ ಅವರನ್ನ ಸೋಲಿಸ್ಲಿಕ್ಕೆ ಸಾಧ್ಯ ಇದೆ ಅಂತೀರಾ?
ಹೌದು, ನನ್ನ ಅಭಿಪ್ರಾಯದಲ್ಲಿ ಖಂಡಿತವಾಗಿ ಸಾಧ್ಯ ಇದೆ.
ಶ್ರೀ ಸಾಯಿ ಅರ್ತ್ ಮೂವರ್ಸ್ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಕಂಪನಿ ರೈತರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಬಾವಿ ನಿರ್ಮಾಣ, ಹೀಗೆ ರೈತರ ಜಮೀನಿನಲ್ಲಿ ಅತಿ ಕಡಿಮೆ ಬೆಲೆಗೆ ಸೇವೆ ಒದಗಿಸುತ್ತಿದ್ದಾರೆ. ಸುಮಾರು 200 ಕಿಲೋಮೀಟರ್ ವರೆಗೆ ಇವರು ತಮ್ಮ ಸೇವೆಯನ್ನ ನೀಡುತ್ತಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಂತೋಷ್ ರಾವುತ್, ಮೊಬೈಲ್ ಸಂಖ್ಯೆ 9860163636. ಇಂದೇ ಸಂಪರ್ಕಿಸಿ.
नमस्ते, मैं संतोष मालिक, वो इटाची ओनर है। हमारा काम बावड़ी खोदने का है, कृषि होंडा भी करते हैं हम।
हम कम से कम 100-200 किलोमीटर के बीच में कर दे सकते हैं और इसमें एजेंट फीजेंट कोई नहीं है। मैं एकदम कम से कम रेट में आपको कर कर देंगे। एकदम अच्छा क्वालिटी है। एक बार हमको मौका दीजिए, अच्छा करके देंगे।
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ಕಲಬುರಗಿ. ದೀರ್ಘಕಾಲದ ಸಮಸ್ಯೆಗಳಾದ ಸೊಂಟ ನೋವು, ಮೊಣಕಾಲು ನೋವು, ಬೆನ್ನು ನೋವು, ಬಿಪಿ, ಶುಗರ್, ಕೂದಲು ಉದುರುವಿಕೆ ಹೀಗೆ ಮುಂತಾದ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ವಿಶೇಷ ಚಿಕಿತ್ಸೆಗಳಾದ ಕೈರೋಪ್ರಾಕ್ಟಿಕ್ ಚಿಕಿತ್ಸೆ, ಕಪ್ಪಿಂಗ್ ಥೆರಪಿ, ಅಕ್ಯುಪ್ರೆಷರ್, ಪಂಚಕರ್ಮ ಸೇರಿದಂತೆ ಮುಂತಾದ ಸೌಲಭ್ಯಗಳು ನೀಡಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ರಾಣೇಶ್ವರ್ ದರ್ಗಾ ರಸ್ತೆ, ಕೃಷಿ ವಿದ್ಯಾಲಯ ಎದುರುಗಡೆ, ಕಲಬುರಗಿ. ಸಂಪರ್ಕಿಸುವ ಸಂಖ್ಯೆ 6360061559.